ಮೃತ ಬಾಲಕಿಯ ಕುಟುಂಬಕ್ಕೆ ಪೊಲೀಸ್ ಕಮಿಷನರ್ ಸಾಂತ್ವನ ಹೇಳಿದ್ದಾರೆ. ಪೊಲೀಸರಿಂದಲೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನ ಪಡೆದಿದ್ದಾರೆ ಆಯುಕ್ತ ಶಶಿಕುಮಾರ್. ಮೃತ ಬಾಲಕಿ ಕುಟುಂಬಸ್ಥರು ಮೂಲತಃ ಕೊಪ್ಪಳದವರು. ತಂದೆ ಪೇಂಟಿಂಗ್ ಕೆಲಸ ಮಾಡ್ತಾರೆ, ತಾಯಿ ಮನೆ ಕೆಲಸ ಮಾಡ್ಕೊಂಡಿರೋರು. ಕೆಲಸಕ್ಕೆ ಹೋಗುವಾಗ ಮಗು ಜೊತೆಯಲ್ಲೇ ತಾಯಿ ಕರೆ ತಂದಿದ್ರು. ತಾಯಿ ಮನೆಯ ಒಳಗೆ ಕೆಲಸ ಮಾಡುವಾಗ ಮಗುವನ್ನ ಎತ್ತೊಯ್ದಿದ್ದಾನೆ ಕಿರಾತಕ. ಪಾಳು ಬಿದ್ದ ಕೋಣೆಯಲ್ಲಿ ಮಗುವಿನ ಶವ ಈಗ ಪತ್ತೆಯಾಗಿದೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕಮಿಷನರ್ ಶಶಿಕುಮಾರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಇವತ್ತು ಬೆಳಗ್ಗೆ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಕೊಪ್ಪಳ ಮೂಲದ ಕುಟುಂಬ ಒಂದು ಇಲ್ಲಿ ಹುಬ್ಬಳ್ಳಿಯಲ್ಲಿ ಭಾಳಷ್ಟು ದಿನಗಳಿಂದ ಪೇಂಟಿಂಗ್ ಕೆಲಸ ಮತ್ತು ಮನೆ ಕೆಲಸ, ಅಂದರೆ ಆ ಮನೆಯ ಗಂಡ್ಮಗ ಯಾರಿದ್ದಾನೆ ಅವನು ಪೇಂಟಿಂಗ್ ಕೆಲಸ ಮಾಡುವಂಥದ್ದು ಮತ್ತು ಆತನ ಶ್ರೀಮತಿ ಮನೆ ಕೆಲಸ ಮಾಡುವಂಥದ್ದು ಮತ್ತು ಬ್ಯೂಟಿ ಪಾರ್ಲರ್ ಕೆಲಸ ಮಾಡುವಂಥದ್ದು ಮಾಡ್ತಾರೆ. ಈ ದಿನ ಬೆಳಗ್ಗೆ ತನ್ನ ಮಗುವನ್ನು ಕರ್ಕೊಂಡು ಅಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ಮನೆ ಒಳಗಡೆ ಬಿಟ್ಟಾಗ ಒಬ್ಬ ಅಪರಿಚಿತ ವ್ಯಕ್ತಿ ಆ ಮಗುವನ್ನು ಕರ್ಕೊಂಡು ಹೋಗ್ಬಿಟ್ಟು ನಂತರ ಆ ಮಗು ಸಾವಾಗಿದೆ. ಅಲ್ಲಿ ಎಲ್ಲಿಂದ ಮಗು ಎತ್ಕೊಂಡು ಹೋಗ್ಲಾಗತ್ತೆ, ಆ ಮನೆಯ ಎದುರುಭಾಗ ಒಂದು ಚಿಕ್ಕ ಶೀಟಿನ ಮನೆಯಲ್ಲಿ ಅದರ ಒಂದು ಬಾತ್ರೂಮಲ್ಲಿ ಮಗುವಿನ ಮೃತ ದೇಹ ಸಿಕ್ಕಿದೆ. ಇಮಿಡಿಯೇಟಾಗಿ ದೇಹ ಅಂದರೆ ಆ ಮಗು ಸಿಕ್ಕಿದೆ. ಅದನ್ನು ಇಮಿಡಿಯೇಟ್ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಆರೋಪಿಯನ್ನು ಪತ್ತೆ ಮಾಡಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮವನ್ನು.
ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಗುರುರಾಜ್ ಹೂಗಾರ್ ಇದೀಗ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಗುರುರಾಜ್, ಹುಬ್ಬಳ್ಳಿಯಲ್ಲಾದಂತಹ ಇವತ್ತಿನ ಘಟನೆ ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಭೀಕರ ಘಟನೆ. ಈಗ ಸ್ಥಳದಲ್ಲಿ ಹೇಗಿದೆ ಪರಿಸ್ಥಿತಿ? ಆ ಮಗುವಿನ ಕುಟುಂಬಸ್ಥರು ಏನ್ ಹೇಳ್ತಾ ಇದ್ದಾರೆ? ಅವರ ಸದ್ಯದ ಕಂಡೀಷನ್ ಹೇಗಿದೆ?
ವೀಣಾ, ಏನಂತ ಹೇಳಿದ್ರೆ ಇವತ್ತು ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಈ ಪ್ರಕರಣ ಬೆಳಕಿಗೆ ಬರುತ್ತೆ. 5 ವರ್ಷದ ಬಾಲಕಿಯ ಹತ್ಯೆಯಾಗಿದೆ ಅಂತ ಹೇಳಿ ಒಂದು ಏನು ಲೇಬರ್ ಶೆಡ್ ಅಂತ ನಾವು ಕರಿತೀವಿ, ಕಾರ್ಮಿಕರ ಕಟ್ಟಡ ಕಾರ್ಮಿಕರು ವಾಸ ಮಾಡಲಿಕ್ಕೆ ಕಟ್ಟಿದಂತ ಲೇಬರ್ ಶೆಡ್ನ ಒಂದು ಬಾತ್ರೂಮ್ನಲ್ಲಿ ಆ ಬಾಲಕಿಯ ಮೃತದೇಹ ಸಿಗುತ್ತೆ. ತಕ್ಷಣಕ್ಕೆ ಎಲ್ಲರೂ ಆ ಮಗುವನ್ನು ಆಸ್ಪತ್ರೆಗೆ ಸಾಗಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಸ್ಥಳೀಯರೆಲ್ಲರೂ ಕೂಡ ಗಮನಿಸ್ತಾರೆ. ತಕ್ಷಣ ಪೊಲೀಸರು ಬರ್ತಾರೆ. ಆ ಮಗು ಏನ್ ಮನೆಯ ಆವರಣದಲ್ಲಿ ತಾಯಿಯ ಮನೆ ಕೆಲಸ ಮಾಡಲಿಕ್ಕೆ ಅಧ್ಯಾಪಕ ನಗರದ ಒಂದು ಮನೆಗೆ ಹೋಗಿದ್ಲು. ಆ ಸಂದರ್ಭದಲ್ಲಿ ಆ ಮಗುವನ್ನ ಆತ ಚಾಕ್ಲೇಟ್ ಕೊಟ್ಟು, ತುಂಬಾ ಹೊತ್ತು ನೀವು CCTV footage ಅಲ್ಲಿ ನೋಡಬಹುದು, ಏನು ಆ ಕಿರಾತಕ ಕಾಮುಕ ಆರೋಪಿ ಇದ್ದಾನೆ, ಆತ ಆ ಮಗುವನ್ನ ಕಾಂಪೌಂಡ್ ನಿಂದ ಹೊರಗಡೆ ಎತ್ಕೊಂಡ್ ಬರ್ತಾನೆ, ಎತ್ಕೊಂಡು ಓಡ್ ಹೋಗ್ತಾನೆ. ಅಂದ್ರೆ ಆತನ ಪ್ರೀ ಪ್ಲಾನ್ ಮಾಡಿದ್ದ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆ ಮಗುವನ್ನ ಸಂಪೂರ್ಣ ಚಲನವಲನಗಳನ್ನ ಆ ಆರೋಪಿ ಗಮನಿಸಿದಂತ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಆ ಮನೆಯ ಮುಂಭಾಗದಲ್ಲೇ ಆರೋಪಿ 4-5 ಸುತ್ತುಗಳ ಓಡಾಟವನ್ನು ನಡೆಸುವಂತ CCTV footage ಕೂಡ ಲಭ್ಯವಾಗಿದೆ. ಯಾವಾಗ ಪ್ರಕರಣ ಬೆಳಕಿಗೆ ಬಂತು, ಸ್ಥಳೀಯರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿ ಠಾಣೆಗೆ ಮುತ್ತಿಗೆ ಹಾಕಿದ್ದಾರೆ. ಎಲ್ಲರ ಆಕ್ರೋಶ ಒಂದೇ ಇದೆ, ಆ ಆರೋಪಿಯನ್ನ ನಮ್ಮ ಕೈಗೊಪ್ಪಿಸಿ, ಇಲ್ಲ ತಕ್ಷಣಕ್ಕೆ ಆತನ ಗುಂಡಾಕಿ ಸಾಯಿಸಿ ಅನ್ನುವಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಪೊಲೀಸ್ ಕಮಿಷನರು, ಪೊಲೀಸ್ ಅಧಿಕಾರಿ ಎಲ್ಲರೂ ಕೂಡ ಬಂದು ಪ್ರತಿಭಟನಾಕಾರರ ಮನವೊಲಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಆದರೆ ಪ್ರತಿಭಟನಾಕಾರರು ಯಾವುದೇ ಕಾರಣಕ್ಕೂ ಕೂಡ ಪೊಲೀಸರ ಮಾತನ್ನ ಕೇಳಿಸ್ಕೊಳ್ತಾ ಇಲ್ಲ. ನಾವು ಯಾವುದೇ ಆತಗೆ ತಕ್ಷಣಕ್ಕೆ ನೀವು ಗುಂಡು ಹಾಕಬೇಕು, ತಕ್ಷಣಕ್ಕೆ ಎನ್ಕೌಂಟರ್ ಮಾಡಿ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಆತ ನಡೆಸಿರುವಂತಹ ಬೀಭತ್ಸ ಕೃತ್ಯ ಏನಿದೆ ಅದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು ಯಾರು ಕೂಡ ಒಪ್ಪಲಿಕ್ಕೆ ಸಾಧ್ಯವಿಲ್ಲದಂಥದ್ದು. ಅತ್ಯಂತ ಕಂದಮ್ಮ 5 ವರ್ಷದ ಮಗುವನ್ನ ಪುಸಲಾಯಿಸಿ ಆ ಚಾಕ್ಲೇಟ್ ಅನ್ನ ಕೊಟ್ಟು ಆ ಮಗುವನ್ನ ಕರೆದುಕೊಂಡು ಹೋಗಿದ್ದಾನೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆ ಬಿಹಾರ ಮೂಲದ ಏನು ಆ ಕಿರಾತಕ ಕಾಮುಕ ಆರೋಪಿ ಇದ್ದಾನೆ, ಆತ ನಮಗೆ ಒಪ್ಪಿಸಿ ಅಂತೇಳಿ ಪ್ರತಿಭಟನೆ ನಡೀತಾ ಇದ್ದಾರೆ. ಇನ್ನೂ ಪ್ರತಿಭಟನೆ ಮುಂದುವರೆದಿದೆ. ಮಹಿಳೆಯರೆಲ್ಲರೂ ಕೂಡ ಇಲ್ಲಿ ಅಂದ್ರೆ ಅಶೋಕನಗರ ಠಾಣೆ ಮುಂಭಾಗದಲ್ಲಿ ಜಮಾಯಿಸಿದ್ದಾರೆ. ಈಗಾಗಲೇ ಕುಟುಂಬ ಸದಸ್ಯರ ಆಕ್ರಂದನ ಕೂಡ ಮುಗಿಲು ಮುಟ್ಟಿತ್ತು. ಒಂದ್ ಕಡೆ ಮಗುವಿನ ಮೃತದೇಹವನ್ನ ಏನು ಕಿಮ್ಸ್ ಆಸ್ಪತ್ರೆಗೆ ಸಾಗಿಸಿದ ನಂತರ ಅಲ್ಲಿ ಒಂದ್ ಕಡೆ ಮರಣೋತ್ತರ ಪರೀಕ್ಷೆಗಳು ಕೂಡ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿ ನಿಮ್ಗೆ ಗೊತ್ತಿರಬಹುದು, ಕಳೆದ ವರ್ಷವಷ್ಟೇ ನೇಹಾ ಹಿರೇಮಠ ಹತ್ಯೆ ಪ್ರಕರಣ ನಡೆದಿತ್ತು. ಆಗಲೂ ಕೂಡ ದೊಡ್ಡ ಮಟ್ಟದ ಹೋರಾಟ, ಪ್ರತಿಭಟನೆ ದೇಶವ್ಯಾಪ್ತಿ ನಡೆದಿತ್ತು. ಹಾಡು ಹಗಲೇ ಆ ಒಂದು ಕೃತ್ಯ ನಡೆದಿತ್ತು ಕಾಲೇಜ್ ಕ್ಯಾಂಪಸ್ನಲ್ಲಿ. ಇವತ್ತು ಕೂಡ ಹಾಡು ಹಗಲೇ ಅತ್ಯಂತ ಪ್ರತಿಷ್ಠಿತ ಬಡಾವಣೆ ಅನ್ಸ್ಕೊಂಡಿರುವಂತಹ ಅಶೋಕ್ ನಗರದ ಎದುರುಗಡೆ ಇರುವಂತಹ ಅಧ್ಯಾಪಕ ನಗರದಲ್ಲಿ ಪುಟ್ಟ ಬಾಲಕಿಯ ಹತ್ಯೆ ನಡೆದಿದೆ. ಈ ಒಂದು ಘಟನೆಯಿಂದ ಮಹಿಳೆಯರೆಲ್ಲರೂ ಕೂಡ ವ್ಯಾಘ್ರಗೊಂಡಿದ್ದಾರೆ, ಸಾಕಷ್ಟು ಸಿಟ್ಟಿಗೆದ್ದಿದ್ದಾರೆ ಅವರೆಲ್ಲರೂ. ಹೇಳುವಂಥದ್ದು ಆರೋಪಿಯನ್ನ ನಮ್ಗೊಪ್ಸಿ ಅನ್ನುವಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಏನಮ್ಮ
ಏನ್ರಿ
ಹಲೋ, ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಏನ್ ವಿಷಯ?
ಅವನಿಗೆ ಶೂಟ್ ಮಾಡಕ ನಮ್ಗೆ ಅವಕಾಶ ಮಾಡ್ಕೊಡಿ, ಹೊರಗಡೆ ಬಿಡಿ ಅವ್ನ, ಒಳಗಡೆ ಯಾಕೆ ಇಟ್ಟಿದ್ದೀರಾ? ಇವತ್ತು ಇದನ್ ಮಾಡಿದ, ನಾಳೆ ಇನ್ನೊಂದ್ ಮಾಡ್ತಿದ್ದಾರೆ. ಯಾಕೆ ಕಾನೂನು ಇದೇ ತರ ಅವರಿಗೆ ಉಪಯೋಗಕ್ಕೆ ಕೊಟ್ರೆ ನಮ್ಗೆ ಸೇಫ್ಟಿ ಏನ್ ಉಳಿಯುತ್ತೆ? ನಮ್ ಜೀವನಕ್ಕೆ
ನಾವು ಕೂಸಿನ ತಂದಿಲ್ಲ, ನಾವು ಸಂಪರ್ಕ ಮಾಡೋರು. ನಾವು ಇಲ್ಲಿ ಕೆಎಮ್ಸ್ಗೆ ಹೋಗಿ ಸತ್ಯಾಗ್ರಹ ಮಾಡ್ತೇವೆ ನಾವು ಈಗ. ಒಂದೊಂದ ಇಟ್ಕೊಂಡಿರ್ತೀವಿ ನಾವು, ಸಾಲಿಗೆ ಕಳ್ಸೋದಿದು ಎಲ್ಲ ಇದು. ಕಾಯ್ಕೊಂತ ಕುಂದ್ರ ನಾವು ಹೊಟ್ಟೆ ಜೀವನ ಮಾಡ್ಕೊಂತ ಮತ್ತೊಬ್ರ ಮನೆ ಮುಸುರು ತಿಕ್ಕಾಕೊಂತ ಮಕ್ಕಳನ್ನ ಮನೆ ಮಾಡಿದ್ರೆ ಕೇಳ್ತೀರಿ? ನಾವು ಕಾಯ್ಕೊಂತ ಕುಂದ್ರ ನಮ್ಮ ವಯಸ್ಸಾಗೈತೆ, ಈ ವಯಸ್ಸ ನಮ್ಮ ವಯಸ್ಸಾಗ ಈ ವಯಸ್ಸಾಗ ಹಂಗ ಮಾಡಾಕತ್ತಾರ. ನಮ್ಮ ವಯಸ್ಸಾಗ ಇದ್ದಿದ್ದಿಲ್ಲ.
ಈಗ ಏನ್ ಮಾಡ್ಬೇಕು ಆರೋಪಿಗೆ? ಏನ್ ಮಾಡ್ಬೇಕಂತ
ಅವ್ನ್ ತಂದಿಲ್ಲ ನಮ್ ಕೈಯಾಗ ಕೊಡ್ರಿ, ಅವ್ನ ಹಾಕಿ ತುಳಿದ್ ಅವಂದು ಜೀವನ ತಗೊಂತೇವಿ, ಅವನು ಜೀವನ ತಗೊಂತೇವಿ ನಾವು. ನಮ್ಮ ಮಗಳ ಜೀವನ ಹೋಗೈತಂದ್ರ ಅವಂದು ಜೀವನ ತಗೊಳಾರ ನಾವು, ಅವಂದು ಜೀವನ ತಗೊಳಾರ ನಾವು.
ಪ್ರತಿಭಟನಾಕಾರರ ಒಂದೇ ಬೇಡಿಕೆ, ಆರೋಪಿಯನ್ನ ನಮ್ಮ ಕೈಗೊಪ್ಪಿಸಿ ಆತನಿಗೆ ನಾವು ಇಲ್ಲೇ ಶಿಕ್ಷೆ ಕೊಡ್ತೀವಿ ಅನ್ನುವಂತ ಮಾತನ್ನು ಹೇಳ್ತಿರುವಂತದ್ದು. ಪೊಲೀಸರು ಸಾಕಷ್ಟು ಮನವೊಲಿಸಿದ್ರು ಕೂಡ ಪ್ರತಿಭಟನಾಕಾರ ಕೇಳ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಈ ಘಟನೆಯಿಂದ ಸಾಕಷ್ಟು ಜನ
ಗುರುರಾಜ್, ಆ ಕಿರಾತಕ ಯಾರು, ಆತನ ಹಿನ್ನೆಲೆ ಏನು, ಆತನ ಬಗ್ಗೆ ಏನು ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಅಭಿಣ ಪೊಲೀಸ್ ಕಮಿಷನರ್ ನೀಡಿರುವಂತದ್ದು ಆರೋಪಿಯ ಪತ್ತೆಗೆ ಈಗಾಗಲೇ ಸುಮಾರು 7 ತಂಡಗಳನ್ನು ರಚನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆರೋಪಿ ಎಲ್ಲಿದೆ ಅನ್ನುವಂಥ ಸುಳಿವು ಕೂಡ ಸಿಕ್ಕಿದೆ ಅಂತೇಳಿ ಕೆಲವೇ ಕ್ಷಣಗಳ ಹಿಂದೆ Asianet Suvarna News ಗೆ ಲಭ್ಯವಾಗಿರುವಂತದ್ದು. ಆತನ ಚಲನವಲನ, ಸಿಸಿಟಿವಿ ಫುಟೇಜ್ ಎಲ್ಲವನ್ನ ತೆಗೆದುಕೊಂಡಿರುವಂತಹ ಪೊಲೀಸರು. ಆತ ಒಬ್ಬ ಬಿಹಾರ ಮೂಲದ ಕಾರ್ಮಿಕ, ಇಲ್ಲಿ ಕಟ್ಟಡ ಕಾರ್ಮಿಕ ಕೆಲಸಕ್ಕೆ ಬಂದಿದ್ದ ಅನ್ನುವಂಥದ್ದು ಕೂಡ ಗೊತ್ತಾಗ್ತದೆ. ಆತ ಗಾಂಜಾ ವ್ಯಸನಿಯಾಗಿದ್ದ ಅಂತೇಳಿ ಸ್ಥಳೀಯರು ಆತನ ಗಮನಿಸಿದಂತ ಸಂದರ್ಭದಲ್ಲಿ ಅವರು ಹೇಳ್ತಿರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಏನಾಗ್ಬೇಕಮ್ಮ?
ಏನ್ರಿ ನಾವ್ ಏನಲ್ರಿ, ಅವ್ರ ಕೆಲ್ಸ ಶಿಕ್ಷೆ ಆಗ್ಬೇಕ್ರಿ.
ಅವ್ನ ಗಲ್ ಶಿಕ್ಷೆ ಮಾಡಿ. ಹೌದು, ಬರ್ಬೇಕ್ರಿ, ದುಡ್ಕೊಂಡ್ ತಿನ್ನೋರು ನಾವು ರೀ. ನಾ ಹೆಂಗ್ರಿ ಬರ್ಬೇಕ್ರಿ, ಹೆಂಗ್ ಸಾಲಿ ಕಲಿಬೇಕ್ರಿ, ದುಡಿಯಾಕ ಹೋಗ್ಬೇಕು? ಏನ್ ಏನ್ ಮಾಡಿದ್ರಿ ಈಗ? ಇವ್ನ್ ಮಾಡಿದ್ರೆ ನಾ ಇನ್ನೊಬ್ರು ಮಾಡ್ತಾರ್ರಿ. ಹಂಗ ಸುಮ್ಕೊ ಹೋಗ್ಬಿಡ್ತೇನ್ರಿ ಇದನ್ನೆಲ್ಲ ಸರ ಇದ್ರ. ಹಾ, ಬರ್ಬೇಕು, ನಮ್ಗೆ ನೌಕರಿ ಐತ್ರಿ, ನೌಕರಿ ಐತ್ರಿ ನಮ್ಗೆ ದುಡ್ಕೊಂಡ್ ತಿನ್ನಕ. ನಾವು ದುಡ್ಕೊಂಡ್ ಮಟ್ಟ ನಮ್ಗೆ ಗತಿ ಇಲ್ರಿ, ನಾವು ದುಡ್ಕೊಂತ ನಮ್ಗೆ ಗತಿ ಇಲ್ಲ. ಅವ್ನ ಮಾತು ಗಲ್ ಶಿಕ್ಷೆ ಆಗಬೇಕ. ಇವ್ನ ಇನ್ನೊಬ್ಬ ನೀವು ಇಲ್ಲ ಇನ್ನೊಬ್ಬ.
ಪ್ರತಿಯೊಬ್ಬರು ಹೇಳುವಂತದ್ದು ವೀಣಾ, ಆರೋಪಿಗೆ ಶಿಕ್ಷೆ, ಕಠಿಣ ಶಿಕ್ಷೆ ಆಗಬೇಕು, ಅವನನ್ನು ನಮಗ ಕೈಗೊಪ್ಪಿಸಿ ಅನ್ನುವಂಥದ್ದು. ಪೊಲೀಸರು ಹೇಳುವಂತದ್ದು ನಮ್ಮ ವಶದಲ್ಲಿ ಇಲ್ಲ, ಆತನ ಪತ್ತೆಗೆ ಈಗಾಗಲೇ ಬಲೆಯನ್ನ ಬೀಸಲಾಗಿದೆ, 7 ತಂಡಗಳನ್ನು ರಚನೆ ಮಾಡಿದ್ದೇವೆ, ಶೀಘ್ರದಲ್ಲೇ ಆರೋಪಿಯನ್ನು ಬಂಧಿಸ್ತೇವೆ, ಜನರ ನಿರೀಕ್ಷೆಯಂತೆ ಕಠಿಣ ಶಿಕ್ಷೆಯನ್ನು ಕೂಡ ಆರೋಪಿಗೆ ಕೊಡಿಸ್ತೇವೆ ಅನ್ನುವಂತ ಮಾತುಗಳನ್ನು ಪೊಲೀಸ್ ಇಲಾಖೆ ಹೇಳ್ತಾ ಇದೆ. ಆದ್ರೆ ಪ್ರತಿಭಟನೆ ಯಾವ ರೀತಿ ನಡೀತಾ ಇರುವಂತ ರಸ್ತೆಯಲ್ಲಿ ಕೂತ್ಕೊಂಡು ನೂರಾರು ಸಂಖ್ಯೆಯಲ್ಲಿ ಜನ ಘೋಷಣೆಗಳನ್ನು ಕೂಗ್ತಿರುವಂತಹ ದೃಶ್ಯಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಇದೀವಿ. ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ, ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತಿರುವಂತದನ್ನ ಕೂಡ ನಾವು ನೋಡ್ತಾ ಇದೀವಿ. ಇಲ್ಲಿ ಯಾವ ರೀತಿ ಅಂದ್ರೆ ರಸ್ತೆಯನ್ನ ಬಂದ್ ಮಾಡಿ ಪ್ರತಿಭಟನಾಕಾರರು ಇಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರನ್ನ ಕೂಡ ಮಾತನಾಡಿಸ್ತೇನೆ. ಯಾವ ರೀತಿ ಅವರು ಅಂದ್ರೆ ಈ ಘಟನೆ ನಡೆದಾಗ, ಈ ಪ್ರಕರಣ ಬೆಳಕಿಗೆ ಬಂದಾಗ ಅವ್ರಿಗೆಲ್ಲ ಮಾಹಿತಿ ಇತ್ತು, ಯಾವ ರೀತಿ ಮಾಹಿತಿ ಇತ್ತು, ಯಾವಾಗ ಆರೋಪಿ ನೋಡಿದ್ರು, ಯಾರು ನೋಡಿದ್ರು, ಎಲ್ಲ ಇತ್ತು ಘಟನೆ ಹೇಳಿ.
ಇದು ಹುಬ್ಬಳ್ಳಿಯ ಪ್ರತಿಷ್ಠಿತ ವಿಜಯನಗರ, ಅಶೋಕ್ ನಗರ್ ಲಿಮಿಟ್ನಲ್ಲಿ ಬರುವಂಥ ವಿಜಯನಗರದಲ್ಲಿ ಲೈನ್ ಸ್ಕೂಲ್ ಎದುರುಗಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.